Hi friends, welcome to my channel. ಇವತ್ತು ನಾನು ನಿಮಗೆ ಒಂದು ರೆಸಿಪಿ ಹೇಳ್ಕೊಡ್ತೀನಿ, ಅದೇ ವೀಳ್ಯದೆಲೆ ರಸಮನ್ನು ಹೇಗೆ ಮಾಡೋದು ಅಂತ. ನೋಡಿ, ನಾನು ಫಸ್ಟು ವೀಳ್ಯದೆಲೆಯನ್ನು ಕಿತ್ಕೋತೀನಿ. ನೋಡಿ, ಚೆನ್ನಾಗಿರೋದು ನೋಡಿಕೊಂಡು ಕಿತ್ಕೋತಾ ಇದ್ದೀನಿ. ಒಂದು ನಾಲ್ಕೈದು ಇದ್ದರೆ ಸಾಕಾಗತ್ತೆ, ತುಂಬ ಏನು ಬೇಡ. ತುಂಬ ಆರೋಗ್ಯವಾಗಿರುವಂತಹ ರಸಮನ್ನು ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಾನು 4ರಿಂದ 5 ವೀಳ್ಯದೆಲೆಯನ್ನು ಕಿತ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನಾನು 4ರಿಂದ 5 ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ, ಕಾಳುಮೆಣಸನ್ನು ತೊಗೊಂಡಿದ್ದೀನಿ, ಚಿಟಿಕಿ ಇಂಗನ್ನು ತೊಗೊಂಡಿದ್ದೀನಿ, ಜೀರಿಗೆ, 4-5 ಎಸಳು ಬೆಳ್ಳುಳ್ಳಿ, ಹುಣಸೆಹಣ್ಣು, ಒಗ್ಗರಣೆಗೆ ಕರಿಬೇವು, ನೋಡಿ ಇದು ಓಂಕಾಳು, ಅರಿಶಿನ, ಸಾಸಿವೆ. ಇಷ್ಟು ಬೇಕಾಗಿರುವಂತಹ ಪದಾರ್ಥಗಳು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ಜೀರಿಗೆ, ಕಾಳುಮೆಣಸಿನ್ಕಾಯಿ ಮತ್ತು ಓಂಕಾಳನ್ನು ಕುಟ್ಟಣಿಗೆಯಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕು. ನೀವು ಯಾವ ಥರ ಬೇಕಾದರೂ ಪೌಡ್ರ್ ಮಾಡ್ಕೋಬೋದು, ಮಿಕ್ಸಿ ಬೇಕಾದರೂ ಹಾಕ್ಬೋದು. ಫಸ್ಟ್ ನಾನು ಇದನ್ನು ಪೌಡ್ರ್ ಮಾಡ್ಕೋತೀನಿ, ಇವು ಮೂರನ್ನು.
ಓಂಕಾಳು ಅರ್ಧ ಸ್ಪೂನಷ್ಟು ತಗೊಂಡಿದ್ದೀನಿ ನಾನು.
ನೋಡಿ, ನಾನು ಈ ಥರ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನೀಗ ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ನೆನೆಸ್ಕೋತೀನಿ. ಒಂದು 10 ನಿಮಿಷ ಬಿಟ್ಟರೆ ಅದು ನೆನೆಯುತ್ತೆ. ನಾನು 4 ವೀಳ್ಯದೆಲೆಯನ್ನು ತಗೊಂಡು ಮೇಲಿರೋ ಇದು ತೊಟ್ಟನ್ನಿಗೆಲ್ಲ ತೆಗೆದು ಮಾಡ್ತೀನಿ, ಕ್ಲೀನ್ ಮಾಡ್ಕೋತೀನಿ.
ಜೋರು ಮಳೆಗಾಲದಲ್ಲಿ ಈ ರಸಮನ್ನು ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ ಮತ್ತು ಟೇಸ್ಟಿ ಕೂಡ ಆಗಿರುತ್ತೆ.
ಕ್ವಾಂಟಿಟಿ ಮೇಲೆ ವೀಳ್ಯದೆಲೆ ಕೌಂಟ್ ಆಗುತ್ತೆ. ನಾನು ಸುಮಾರು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಮಾಡ್ತೀನಿ. ಅರ್ಧ ಲೀಟ್ರ್ ನೀರಿಗೆ ಆಗುವಷ್ಟು ತೊಗೊಂಡಿದ್ದೀನಿ, 4 ಸಾಕಾಗತ್ತೆ. ಇದನ್ನು ಪೇಸ್ಟ್ ಕೂಡ ಮಾಡ್ಬೋದು, ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೋಬೋದು. ಕೆಲವೊಬ್ಬರು ವೀಳ್ಯದೆಲೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅವ್ರು ತೆಗೆದಿಡೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೆ ನಾನು ಈ ಥರ ಪೀಸ್ ಮಾಡ್ಕೋತೀನಿ. ಈ ಥರ ಕೈಯಲ್ಲೇ ಪೀಸ್ ಮಾಡ್ಕೋಬೋದು. ಕ್ಲೀನಾಗಿ ಕೈಯಲ್ಲೇ ಮಾಡ್ಕೋತಾ ಇದ್ದೀನಿ. ದೊಡ್ಡ ದೊಡ್ಡ ಪೀಸ್ ಮಾಡಿಕೊಂಡ್ರು ಸಾಕಾಗತ್ತೆ.
ನಾನು ಇಲ್ಲಿ ತುಪ್ಪವನ್ನು ಹಾಕೊಂಡಿದ್ದೀನಿ. ತುಪ್ಪ ಹಾಕೊಂಡ್ರೆ ತುಂಬ ಟೇಸ್ಟಿ ಆಗಿ ಬರುತ್ತೆ, ಅದಕ್ಕೋಸ್ಕರ ತುಪ್ಪವನ್ನು ಹಾಕೊಂಡಿದ್ದೀನಿ.
ಇದಕ್ಕೆ ನಾನು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಹಾಕ್ತಾಯಿದ್ದೀನಿ. ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ವೀಳ್ಯದೆಲೆಯನ್ನು ಕಟ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಹುರಿಬೇಕು. ಉಪ್ಪು ಹಾಕಿರೋದ್ರಿಂದ ಗಮ್ ಅನ್ನೋ ಒಂದು ಸ್ಮೆಲ್ ಬರುತ್ತೆ. ಇದು ಸಖತ್ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಆಗಿರುತ್ತೆ. ವೀಳ್ಯದೆಲೆ ಅಂದರೆ ಆರೋಗ್ಯಕರವಾಗಿರುವಂಥದ್ದು. ಅದಕ್ಕೆ ಓಂಕಾಳು ಬೇರೆ ಹಾಕಿರ್ತೀವಲ್ಲ, ತುಂಬ ಆರೋಗ್ಯವಾಗಿರುತ್ತೆ ಈ ರೆಸಿಪಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ಪೌಡರ್ ಮಾಡಿಟ್ಕೊಂಡಿದ್ದಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ. ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೆ ಫ್ರೈ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸಣ್ಣ ಉರಿಲಿ ಕುದಿಬೇಕು. ಇದಕ್ಕೆ ನಾನು ಲಿಂಬೆ ಹಣ್ಣನ್ನು ನೆನೆಸಿಟ್ಟಿದ್ನಲ್ಲ, ಅದರ ರಸವನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈ ವೀಳ್ಯದೆಲೆ ಎಲ್ಲ ಚೆನ್ನಾಗಿ ಬೇಯಬೇಕು, ಕಲರ್ ಚೇಂಜ್ ಆಗುತ್ತೆ. ಒಂದು 10 ನಿಮಿಷ ಕುದಿಸಬೇಕು. ಅದರಲ್ಲಿರೋ ಪೌಷ್ಟಿಕಾಂಶಗಳೆಲ್ಲ ಬಿಡುತ್ತೆ. ಇದಕ್ಕೆ ಒಂದು ಸ್ಪೂನ್ ಸಕ್ಕರೆ ಅಥವಾ ಬೆಲ್ಲವನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಸಕ್ಕರೆಯನ್ನು ಆ್ಯಡ್ ಮಾಡ್ತಿದ್ದೀನಿ.
ನಾನು ಹಸಿ ಇಂಗನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ನೋಡಿ, ಸೊಪ್ಪೆಲ್ಲ ಯಾವ ಥರ ಬೆಂದಿದೆ ಅಂತ. ಈ ಥರ ಬೇಯೋದ್ರಿಂದ ಪೌಷ್ಟಿಕಾಂಶಗಳೆಲ್ಲ ರಸಮಲ್ಲಿ ಬೀಳತ್ತೆ ಅಂತ. ನೋಡಿ, ಈ ಥರ ಇಷ್ಟಾದರೆ ಸಾಕಾಗತ್ತೆ. ಗ್ಯಾಸ್ ಆಫ್ ಮಾಡಿದ್ರೆ ಬೇಕು. ಗ್ಯಾಸ್ ಆಫ್ ಮಾಡಿದ್ರೆ ಸಾಕು.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you. Please subscribe ಮಾಡಿ.